Mahashivratri ಉಪವಾಸದ ನಿಯಮಗಳು ಏನು, ಏನು ಸೇವಿಸಬಹುದು, ಏನು ತಿನ್ನಬಾರದು. ಇಂದು ಹಿಂದೂಗಳ ಪ್ರಮುಖ ಹಬ್ಬವಾದ ಶಿವರಾತ್ರಿಯನ್ನ ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಹಾಗಾದರೆ ಶಿವರಾತ್ರಿಯ ಉಪವಾಸದ ನಿಯಮಗಳು ಏನು, ಪೂಜಾ ವಿಧಾನಗಳು ಏನು, ಈ ಸಂದರ್ಭದಲ್ಲಿ ಏನು ಸೇವಿಸಬೇಕು, ಏನು ಸೇವಿಸಬಾರದು ಎಂಬುದಾಗಿ ಸಂಪೂರ್ಣವಾಗಿ ನೀವು ತಿಳ್ಕೊಳ್ಬೇಕಾದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ಶಿವ ಮತ್ತು ಪಾರ್ವತಿಗೆ ಸಮರ್ಪಿತವಾದ ಮಹಾಶಿವರಾತ್ರಿಯನ್ನ ಈ ಬಾರಿ ಮಾರ್ಚ್ 8ರಂದು ಅಂದರೆ ಇವತ್ತಿನ ದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಇದು ಹಿಂದೂಗಳಿಗೆ ಬಹಳ ವಿಶೇಷವಾದ ಹಬ್ಬವಾಗಿದೆ. Mahashivratri ಇಡೀ ದಿನ ಕೆಲವರು ಉಪವಾಸ ಮಾಡುತ್ತಾರೆ, ಇನ್ನು ಕೆಲವರು ಕೆಲವು ಪದಾರ್ಥಗಳನ್ನು ಮಾತ್ರ ಸೇವಿಸದೆ ಫಲಾಹಾರದ ಉಪವಾಸ ಮಾಡುತ್ತಾರೆ. ರಾತ್ರಿ ಇಡೀ ಭಜನೆ ಮಾಡುವ ಮೂಲಕ ಶಿವನ ಧ್ಯಾನವನ್ನ ಮಾಡಲಾಗುತ್ತದೆ. ಒಂದು ದಂತಕಥೆಯ ಪ್ರಕಾರ ಮಹಾಶಿವರಾತ್ರಿಯ ದಿನ ಶಿವನು ತನ್ನ ತಾಂಡವ ನೃತ್ಯವನ್ನ ಮಾಡುವ ರಾತ್ರಿ ಎಂದು ನಂಬಲಾಗಿದೆ. ಶಿವ ಮತ್ತು ಪಾರ್ವತಿ ವಿವಾಹವಾದ ರಾತ್ರಿಯ ಆಚರಣೆ ಎಂದು ಕೂಡ ಈ ದಿನವನ್ನ ಆಚರಿಸಲಾಗುತ್ತದೆ. Mahashivratri ಎಂದು ಉಪವಾಸ ಮಾಡುವುದು ಸಾಮಾನ್ಯ ನಿಯಮವಾಗಿದೆ. ಈ ಉಪವಾಸ ಆಚರಣೆಯನ್ನ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. Mahashivratri ಉಪವಾಸ ಮಾಡಲು ಮೂರು ಮಾರ್ಗಗಳು ನೋಡೋಣ ಬನ್ನಿ. ಮೊದಲನೆಯದಾಗಿ ನಿರ್ಜಲ ವ್ರತ. ಹೌದು, ಶಿವರಾತ್ರಿಯ ಮೂರು ಉಪವಾಸಗಳಲ್ಲಿ ಅತ್ಯಂತ ಕಠಿಣವಾದ ನಿರ್ಜಲ ವ್ರತವು ಉಪವಾಸದ ಅವಧಿಯುದ್ದಕ್ಕೂ ಆಹಾರ ಮತ್ತು ನೀರು ಎರಡನ್ನ ಸೇವಿಸುವುದಿಲ್ಲ. ಈ ಉಪವಾಸದ ಅವಧಿಯು ಮಾರ್ಚ್ 8ರಂದು ಮಧ್ಯರಾತ್ರಿ 12 ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು ಮಾರ್ಚ್ 9ರಂದು ಸೂರ್ಯೋದಯ ಸಮಯದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಇನ್ನು ಫಲಾಹಾರ ವ್ರತ. ಕೆಲವರಿಗೆ ನಿರ್ಜಲ ವ್ರತವನ್ನು ಅನುಸರಿಸಲು ಸಾಧ್ಯವಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಫಲಾಹಾರ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಈ ಸಮಯದಲ್ಲಿ ಭಕ್ತರಿಗೆ ಚಹಾ, ನೀರು, ಕಾಫಿ, ಎಳನೀರು, ಲಸ್ಸಿ, ಹಣ್ಣಿನ ಜ್ಯೂಸ್ ಮತ್ತು ಉಪ್ಪು ರಹಿತ ಡ್ರೈ ಫ್ರೂಟ್ಸ್ಗಳನ್ನು ಸೇವಿಸಲು ಅವಕಾಶವಿರುತ್ತದೆ. ಇನ್ನು ಸಮಾಪ್ತ. ಈ ರೀತಿಯ ಉಪವಾಸವು ಫಲಾಹಾರ ವೃತದ ಸಮಯದಲ್ಲಿ ಒಂದು ಊಟದ ಜೊತೆಗೆ ನೀವು ಸೇವಿಸಬಹುದಾದ ಎಲ್ಲ ಸೇವನೆಯನ್ನು ಅನುಮತಿಸುತ್ತದೆ. ಈ ಊಟವು ಅಕ್ಕಿ ಪಾಯಸ, ಮಖಾನ ಖೀರ್, ಬೆಲ್ಲದ ಖೀರ್, ಸೂಜಿ ಹಲ್ವಾ ಅಥವಾ ಇತರ ಸಿಹಿ ಭಕ್ಷ್ಯಗಳನ್ನು ಒಳಗೊಂಡಿರುತ್ತದೆ. ಇನ್ನು ಮಹಾಶಿವರಾತ್ರಿಯ ಉಪವಾಸದಂದು ಏನು ಮಾಡಬಹುದು, ಏನು ಮಾಡಬಾರದು ಅಂದರೆ, ಶಿವರಾತ್ರಿ ಹಬ್ಬದಲ್ಲಿ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಪ್ರಮುಖ ಅಗತ್ಯ ಮಾರ್ಗಸೂಚಿಗಳಿವೆ. Mahashivratri ಉಪವಾಸದ ಸಮಯದಲ್ಲಿ ನೀವು ಸೇವಿಸಬಹುದಾದ ಆಹಾರಗಳು ನೋಡೋಣ ಬನ್ನಿ. ಮೊದಲನೇದಾಗಿ ಸಾಬುದಾನ. ಹೌದು, ಶಿವರಾತ್ರಿಯ ಸಮಯದಲ್ಲಿ ಏಕದಳ ಧಾನ್ಯಗಳನ್ನು ಸೇವಿಸುವಂತಿಲ್ಲ, ಆದರೆ ಸಂಸ್ಕರಿಸಿದ ಸಾಬುದಾನವನ್ನು ಸೇವಿಸಬಹುದು. ಆಲೂಗಡ್ಡೆ. ಶಿವರಾತ್ರಿಯ ದಿನದಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಹಾಕಿದ ಪದಾರ್ಥಗಳನ್ನು ಸೇವಿಸುವಂತಿಲ್ಲ. ಹೀಗಾಗಿ ಆಲೂಗಡ್ಡೆಯನ್ನು ತಿನ್ನಬಹುದು.
ಇನ್ನು ಹಾಲು ಮತ್ತು ಹಾಲು ಆಧಾರಿತ ವಸ್ತುಗಳು. ಭಗವಾನ್ ಶಿವನು ಹಾಲನ್ನು ತುಂಬ ಇಷ್ಟಪಡುತ್ತಾನೆ ಎಂದು ಹೇಳಲಾಗುವುದರಿಂದ ಉಪವಾಸದ ಸಮಯದಲ್ಲಿ ಹಾಲು ಮತ್ತು ಹಾಲಿನ ಪದಾರ್ಥಗಳನ್ನು ಸೇವಿಸಲು ಅನುಮತಿ ನೀಡಲಾಗುತ್ತದೆ. ಅವು ಮಹಾಶಿವರಾತ್ರಿಯ ಪೂಜೆಯ ಸಮಯದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇನ್ನು ಕರಿದ ಆಹಾರ. ಶಿವರಾತ್ರಿ ಹಬ್ಬದ ಸಮಯದಲ್ಲಿ ಹಲವಾರು ವಿಧದ ಕರಿದ ಆಹಾರಗಳನ್ನು ತಯಾರಿಸಲಾಗುತ್ತದೆ. ಅವುಗಳು ಯಾವುದೇ ನಿಷೇಧಿತ ಮಸಾಲೆಗಳನ್ನು ಒಳಗೊಂಡಿರುವುದಿಲ್ಲ. ಉಪ್ಪು ಹಾಕಿ ಮಾಡಿದ ಕರಿದ ಪದಾರ್ಥಗಳನ್ನು ತಿನ್ನಬಹುದು. ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ಗಳು. ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳು ಸೇವಿಸಲು ಯಾವುದೇ ನಿರ್ಬಂಧವಿಲ್ಲ. ಹಣ್ಣು ಆಧಾರಿತ ಮಿಲ್ಕ್ ಶೇಕ್ಗಳು, ಸಿಹಿ ತಿಂಡಿಗಳು, ಹಲ್ವಾಗಳನ್ನು ಆರಾಮಾಗಿ ಸೇವಿಸಬಹುದು. ಇನ್ನು ಮಹಾಶಿವರಾತ್ರಿ ಉಪವಾಸದ ಸಮಯದಲ್ಲಿ ಯಾವ ಆಹಾರಗಳನ್ನು ಸೇವಿಸಬಾರದು ಅಂದರೆ ಏಕದಳ ಧಾನ್ಯಗಳು. ಶಿವರಾತ್ರಿಯಂದು ಅಕ್ಕಿ, ಗೋಧಿ ಅಥವಾ ಬೇಳೆಕಾಳುಗಳೊಂದಿಗೆ ತಯಾರಿಸಿದ ಆಹಾರವನ್ನು ಸೇವಿಸುವಂತಿಲ್ಲ. ಈ ಉಪವಾಸದ ಸಮಯದಲ್ಲಿ ಹೆಚ್ಚಿನ ರೀತಿಯ ಧಾನ್ಯಗಳನ್ನು ಬಳಸುವುದಿಲ್ಲ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಸೇವಿಸುವುದನ್ನು ಶಿವರಾತ್ರಿಯಂದು ಅವಾಯ್ಡ್ ಮಾಡಲಾಗುತ್ತದೆ. ಏಕೆಂದರೆ ಈ ವಸ್ತುಗಳು ತಾಮಸಿಕ ಸ್ವಭಾವವನ್ನು ಹೊಂದಿವೆ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಉಪ್ಪು. Mahashivratri ಉಪವಾಸದ ಸಮಯದಲ್ಲಿ ನಿಯಮಿತವಾದ ಟೇಬಲ್ ಉಪ್ಪನ್ನು ಬಳಸುವುದನ್ನು ತಪ್ಪಿಸಲಾಗುತ್ತದೆ. ಇದರ ಬದಲಾಗಿ ನೀವು ನಿಮ್ಮ ಭಕ್ಷ್ಯಗಳನ್ನು ಮಸಾಲೆ ಮಾಡಲು ಕಲ್ಲು ಉಪ್ಪನ್ನು ಬಳಸಬಹುದು. ಮಸಾಲೆಯುಕ್ತ ಆಹಾರಗಳು. ಉಪವಾಸದ ಅವಧಿಯಲ್ಲಿ ಹೆಚ್ಚು ಮಸಾಲೆಯುಕ್ತ ಭಕ್ಷ್ಯಗಳನ್ನು ಸೇವಿಸುವಂತಿಲ್ಲ, ಏಕೆಂದರೆ ಅವು ನಿಮ್ಮ ಆಹಾರದ ಸಮತೋಲನವನ್ನು ಅಸಮಾಧಾನಗೊಳಿಸಬಹುದು. ಇನ್ನು ಮಾಂಸಾಹಾರಿ ತಿನಿಸುಗಳು. ಮಹಾಶಿವರಾತ್ರಿಯ ಉಪವಾಸದ ಸಮಯದಲ್ಲಿ ಎಲ್ಲ ರೀತಿಯ ಮಾಂಸಾಹಾರವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಈ ಸರಳ ನಿಯಮಗಳನ್ನು ಅನುಸರಿಸುವ ಮೂಲಕ ಈ ಮಹಾಶಿವರಾತ್ರಿಯ ಉಪವಾಸವನ್ನು ನೀವು ಆಚರಿಸಬಹುದು. ಶಿವರಾತ್ರಿಗೆ ಉಪವಾಸ ಮಾಡುವುದು ಅವರ ಆಯ್ಕೆಗೆ ಬಿಟ್ಟ ವಿಷಯವಾಗಿದೆ. ಎಲ್ಲರೂ ಉಪವಾಸ ಮಾಡಲೇಬೇಕೆಂಬ ನಿಯಮವೇನಿಲ್ಲ. ಹಲವು ಮಂದಿ ಶಿವರಾತ್ರಿಯ ಸಂದರ್ಭದಲ್ಲಿ ಮೊದಲಿನಿಂದಲೂ ಉಪವಾಸ ಮಾಡಲು ರೂಢಿಯನ್ನು ಅಳವಡಿಸಿಕೊಂಡಿರುತ್ತಾರೆ. ಕೆಲವರು ಆ ರೂಢಿಯನ್ನು ಇಟ್ಟುಕೊಂಡಿರುವುದಿಲ್ಲ. ಮಾಹಿತಿ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.